Hello friends, welcome welcome back to my YouTube channel. So ಭಾಳ ದಿನದಿಂದ ನಿಮ್ದೊಂದು ಕ್ವಶನ್ ಇತ್ತು, ನ್ಯೂಸ್ ಪೇಪರ್ ಒಳಗಿನ ಎಡಿಟೋರಿಯಲ್ಸ್ನ ಯಾವ ಥರ ಓದಬೇಕು, ಸ್ಕಿಪ್ ಮಾಡ್ರೆ ನಡೀತೈತೇನಾ ಅಥವಾ ಎನಲೈಸಸ್ ಎಲ್ಲ ಸಿಗ್ತಾವ ಯೂಟ್ಯೂಬ್ ಒಳಗೆ, ಅದರಿಂದ ಒಂದು ವಿಡಿಯೋಸ್ ನೋಡಿ ನೋಟ್ಸ್ ಮಾಡ್ಕೋಬಹುದೇನಾ, ಆ್ಯಂಡ್ ಬಿಗಿನರ್ಸ್ ಯಾವ ಥರ ಎಡಿಟೋರಿಯಲ್ಸ್ನ ಅರ್ಥ ಮಾಡ್ಕೋಬೇಕು, ಅದ್ರ ಇಂಪಾರ್ಟೆನ್ಸ್ ಏನ, ಈ ಎಲ್ಲ ನಿಮ್ಮ ಒಂದು ಕ್ವಶನ್ಗಳಿಗೆ ಇವತ್ತಿನ ಈ ಒಂದು ವಿಡಿಯೋ ಒಳಗೆ ಆನ್ಸರ್ ಸಿಗ್ತದ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ಹಂಗೆ ಇನ್ನವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಸೊ ಈಗ ಎಡಿಟೋರಿಯಲ್ಸ್ ನ್ಯೂಸ್ ಪೇಪರ್ದ ಒಂದು ಇಂಪಾರ್ಟೆನ್ಸ್ ಅಂತೂ ನಿಮಗೆ ಗೊತ್ತದ. ಆಲ್ಮೋಸ್ಟ್ ನಾನು ಒಂದು ನಾಲ್ಕೈದು ವಿಡಿಯೋ ನ್ಯೂಸ್ ಪೇಪರ್ ಮೇಲೆ ಮಾಡೇನಿ. ಸೊ ಪೂರ್ತಿ ನ್ಯೂಸ್ ಪೇಪರ್ ಬಗ್ಗೆ ಅಂತೂ ಇವತ್ತಿನ ಈ ಒಂದು ವಿಡಿಯೋ ಒಳಗೆ ನಾ ಮಾತಾಡಕತ್ತಿಲ್ಲ, ಜಸ್ಟ್ ಎಡಿಟೋರಿಯಲ್ಸ್ ಎಡಿಟೋರಿಯಲ್ಸ್ದೊಂದು ಇಂಪಾರ್ಟೆನ್ಸ್ ಏನ. ಈಗ ಎಡಿಟೋರಿಯಲ್ಸ್ ಏನೈತಲ್ಲ, ಬಿಗಿನಿಂಗ್ ಟೈಮ್ ಒಳಗೆ ಓದೋರಿಗೆ ಡೆಫಿನೆಟ್ಲಿ ಕಷ್ಟ ಆಗ್ತಾವೆ, ಒಂದಷ್ಟು ತಿಳಿಯಂಗಿಲ್ಲ. ಯಾಕಂದ್ರೆ ಅಲ್ಲಿ ಮಸ್ತ್ ಒಂದು ಹೈಲೈಟೆಡ್ ಒಂದಷ್ಟು ವರ್ಡ್ಸ್ ಆಗಿರ್ಬೋದು, ಕೀವರ್ಡ್ಸ್ ಆಗಿರ್ಬೋದು, ಸ್ಟ್ಯಾಂಡರ್ಡ್ ಒಂದು ಪದಗಳ ಬಳಕೆ ಆಗಿರೋದ್ರಿಂದ ಇನಿಷಿಯಲ್ ಟೈಮ್ ಒಳಗೆ ಅದ್ರಾಗೂ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ತಿಳಿಯೋದು ಸ್ವಲ್ಪ ಕಷ್ಟ ಆಗ್ತದ. ಸೊ ಹೋಗ್ತಾ ನಾನು ಹೋಗ್ತಾ ಹೋಗ್ತಾನ ಎಂಡಿಂಗ್ ನಿಮಗೆ ಹೇಳ್ತೇನೆ ಯಾವ ಥರ ಓದ್ಬೇಕು ಅನ್ನೋದ್ರ ಬಗ್ಗೆನೂ ನಾವು ಮಾತಾಡೋಣ. ಬಿಫೋರ್ that ಒಂದು ಇಂಪಾರ್ಟೆನ್ಸ್ ಏನು ಅಂತಂದ್ರೆ, ಈಗ ಎಡಿಟೋರಿಯಲ್ಸ್ ಒಳಗೆ ಒಂದು ಆರ್ಟಿಕಲ್ ಬಗ್ಗೆ ಒಂದು ವ್ಯೂಸ್, ಅವ್ರದ್ದೊಂದು ಐಡಿಯಾಸ್ನ ಒಬ್ರು ಆ ಥರ ಶೇರ್ ಮಾಡಿರ್ತಾರೆ. ಸೊ ಅದನ್ನ ನೀವು ಓದಿ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಒಳಗೆ ಏನಾರ ಒಂದು ಸ್ಟೇಟ್ಮೆಂಟ್ ಇದ್ದು ಅಂತಂದ್ರೆ ಆ ಥರ ಒಂದು ಆರ್ಟಿಕಲ್ಸ್ ಬಗ್ಗೆ ಜಾಸ್ತಿ ಸ್ಟ್ರೆಸ್ ಕೊಡಬೇಡ್ರಿ. ಯಾವುದೋ ಒಂದು ಆ ಒಂದು ಆರ್ಟಿಕಲ್ ಏನು ಒಂದು ಐಡಿಯಾಸ್ ಕೊಡತೈತಿ, ಯಾವ ಟಾಪಿಕ್ ಮೇಲೆ ಮಾತಾಡತ್ತಾರು ಆ್ಯಂಡ್ ಯಾವ ಥರದ ಒಂದು ಪದಗಳನ್ನ ವಾಕ್ಯಗಳನ್ನ ಅವರು ಬಳಸ್ಲಿಕತ್ತಾರು, ಏನು ಅವರು ವ್ಯೂಸ್ ಕೊಡತ್ತಾರು, ಅವರು ಐಡಿಯಾಸ್ ಏನ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಯು ಪಿ ಎಸ್ ಸಿ ನಿಮ್ಮಲ್ಲಿ ಚೆಕ್ ಮಾಡೋದನ್ನ ಅದನ್ನ ಒಂದು ಮೇನ್ಸ್ ಒಂದು ಪರೀಕ್ಷೆ ಒಳಗಾಗಿರ್ಬೋದು, ಇಂಟರ್ವ್ಯೂ ಒಳಗ ಒಂದು ಟಾಪಿಕ್ ಮೇಲೆ ನಿಮ್ಮ ಒಂದು ವ್ಯೂ ಏನೈತಿ, ನಿಮ್ಮ ಒಂದು ಐಡಿಯಾ ಏನೈತಿ, ನೀವೇನು ಅರ್ಥ ಮಾಡ್ಕೊಂಡೇರಿ ಅನ್ನೋದನ್ನ ಯು ಪಿ ಎಸ್ ಸಿ ನೋಡ್ತದ. ಹಿಂಗಾಗಿ ಎಡಿಟೋರಿಯಲ್ ಇಂದ ನೀವು ಕಲಿಬೇಕಾಗಿರೋದು ಆಥರ್ ಆ ಟಾಪಿಕ್ ಬಗ್ಗೆ ಏನ್ ಹೇಳತ್ತಾರು, ಯಾವ ವೇ ಒಳಗ ಆ ಒಂದು ಟಾಪಿಕ್ನ ಒಯ್ಲಿಕತ್ತಾರು, ಅದನ್ನ ಫಸ್ಟ್ ಪಾಯಿಂಟ್ ಅರ್ಥ ಮಾಡ್ಕೋಬೇಕು. ಇನ್ನು ಸೆಕೆಂಡ್ ಏನಂದ್ರ, ಒಂದು ಅನಲೈಸಸ್ ವಿಡಿಯೋಸ್ ನೋಡ್ಬೋದೇನಾ, ಸ್ಕಿಪ್ ಮಾಡ್ಬೋದೇನಾ ಓದೋದ್ನ ಅಂತ ಹೇಳಿ. ಸೊ ಒಂದು ಅರ್ಥ ಮಾಡ್ಕೋಬೇಕು, ಒಳ್ಳೆಯ ರೀಡರ್ ರೀಡರ್ ಯಾರಿರ್ತಾರಲ್ಲ ಅವರ ಬೆಸ್ಟ್ ಬರಹಗಾರರಾಗಿರ್ತಾರೋ. ಆ್ಯಂಡ್ ಯು ಪಿ ಎಸ್ ಸಿಗೆ ಬೇಕಾಗಿರೋದನ್ನು ಅಷ್ಟ ಅತ್ಯುತ್ತಮವಾದಂಥ ಒಂದು ಬರಹದ ಒಂದು ಸ್ಕಿಲ್ ಇರ್ಬೇಕು ನಿಮ್ಮೊಳಗೆ. ಯಾಕಂದ್ರ ಪ್ರಿಲಿಮ್ಸ್ ಇರೋದು ಕ್ವಾಲಿಫೈಯಿಂಗ್ ನೇಚರ್ ಒಳಗೆ, ಬಟ್ ನಿಮ್ದು ಒಂದು ಮೇನ್ ರ್ಯಾಂಕಿಂಗ್, ನಿಮ್ದು ರ್ಯಾಂಕಿಂಗ್ ಡಿಸೈಡ್ ಮಾಡೋದನ್ನ ನಿಮ್ಮ ಮೇನ್ಸ್ ಪೇಪರ ಮೇನ್ಸ್ ಒಳಗೆ ನೀವು ಬರಿಬೇಕಾಗ್ತದ. ಈಗ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಒಳಗಿನ ವಿದ್ಯಾರ್ಥಿಗಳನ್ನ ನೀವು ನೋಡಿರ್ತೀರಿ, ಟು the point ಬರೀತಿರ್ತಾರೆ ಅವರು. ಸೊ ಒಂದು ರೈಟಿಂಗ್ ಸ್ಕಿಲ್ ಅಷ್ಟು ಪರ್ಫೆಕ್ಟ್ ಇರಂಗಿಲ್ಲ. ಇನ್ನು ಬಿ ಕಾಮ್ ಬೇರೆ ವಿದ್ಯಾರ್ಥಿಗಳು ಬಂದ್ರೆ ಅವ್ರು ಬರೀ ಗೆರೆ ಹಾಕೋದ್ರೊಳಗೆ ಇರ್ತಾರೆ. ಯಾಕಂದ್ರೆ ಅಕೌಂಟ್ಸ್ ಮೇಂಟೈನ್ ಮಾಡೋದು, ಫಿನಾನ್ಷಿಯಲ್ ಅಕೌಂಟ್ಸ್, ಕಾಸ್ಟ್ ಅಕೌಂಟಿಂಗ್ ಈ ಥರ ಸಬ್ಜೆಕ್ಟ್ ಒಳಗೆ ಇರ್ತಾರೆ. ಸೊ ಬೇರೆ ಬೇರೆ ಒಂದು ಮಾಧ್ಯಮ, ಬೇರೆ ಬೇರೆ ಒಂದು ಬ್ಯಾಕ್ಗ್ರೌಂಡಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಒಂದು ಬರಹ, ಒಂದು ರೈಟಿಂಗ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೋಬೇಕಂದಾಗ ಎಡಿಟೋರಿಯಲ್ ನಿಮ್ಗೆ ಹೆಲ್ಪ್ ಆಗ್ತದ. ಜೊತೆಗೆ ಎಸ್ಸೆ ಮತ್ತು ಎಥಿಕ್ಸ್ ಒಳಗೆ ಎಸ್ಸೆ ಪೇಪರ ಮತ್ತು ಎಥಿಕ್ಸ್ ಪೇಪರ್ ಒಳಗೆ ಸ್ವತಃ ನಿಮ್ಮ ಐಡಿಯಾಸ್ನ ಜನ್ರೇಟ್ ಮಾಡ್ಬೇಕು. ನೀವು ಒಂದು ಟಾಪಿಕ್ ಕೊಟ್ಟಿರ್ತಾರೋ, ಒಂದು ಕೇಸ್ ಸ್ಟಡೀಸ್ನ ಕೊಟ್ಟಿರ್ತಾರೋ, ಅದನ್ನ ಅರ್ಥ ಮಾಡ್ಕೊಂಡ ನಿಮ್ಮ ಆ ಟಾಪಿಕ್ ಮೇಲೆ ನಿಮ್ಮ ಒಂದು ವ್ಯೂ ಏನ, ನಿಮ್ಮ ಒಂದು ಒಪಿನಿಯನ್ ಏನ ಅನ್ನೋದನ್ನ ನೀವು ಜನ್ರೇಟ್ ಮಾಡ್ಬೇಕಂದಾಗ ಈ ಥರ ಒಂದು ಎಡಿಟೋರಿಯಲ್ಸ್ ರೀಡಿಂಗ ನಿಮ್ಗೆ ಹೆಲ್ಪ್ ಮಾಡ್ತಾವು. ಹಿಂಗಾಗಿ ಅನಲೈಸಿಸ್ ನೋಡೋಕ್ಕಿಂತ ನೀವು ಎಷ್ಟು ರೀಡ್ ಮಾಡ್ತಿರಲ್ಲ ಸ್ವತಃ ಅದು ಬೆಸ್ಟ್. ಯಾವಾಗ ನೀವು ರೀಡ್ ಮಾಡಿ ನೀವು ಅರ್ಥ ಮಾಡ್ಕೋತಿರಲ್ಲ, ಅವಾಗ ನೀವು ಬರೀಲಿಕ್ಕೆ ನಿಮ್ಗೆ ಈಸಿ ಆಗ್ತದೆ. ಸೊ ನ್ಯೂಸ್ ಪೇಪರ್ ಸಮ್ವೇರ್ ಈಗ ಒಂದಷ್ಟು ವಿದ್ಯಾರ್ಥಿಗಳಿಗೆ ಒಂದು ಕ್ವಶನ್ ಇತ್ತು, ನಾವು ನಾವಿರೋ ಒಂದು ವಿಲೇಜ್ಗೆ the Hindu news paper ಬರಂಗಿಲ್ಲ, ಸೊ ಏನು ಮಾಡೋದು ಅಂತ ಹೇಳಿ. ಸೊ ಲಾಸ್ಟ್ ವಿಡಿಯೋ ಒಳಗೆ ನಾನು ಒಂದು ವೆಬ್ಸೈಟ್ ಬಗ್ಗೆನೂ ಹೇಳಿದ್ದೆ. ಫ್ರೀ ಆಗಿ ನಿಮಗಲ್ಲಿ ಎಲ್ಲ ಥರದ ನ್ಯೂಸ್ ಪೇಪರ್ ಸಿಗ್ತಾವೆ. ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಕನ್ನಡ, ಎಲ್ಲ ನ್ಯೂಸ್ ಪೇಪರ್ ಪಿ ಡಿ ಎಫ್ಗಳು ಸಿಗ್ತಾವ. ಅಲ್ಲಿಂದ ತಗೊಂಡು ಅಟ್ಲೀಸ್ಟ್ ಪೂರಾ ನ್ಯೂಸ್ ಪೇಪರ್ ಆಗಲಿಲ್ಲ ಅಂದ್ರೂ ಹೈಲೈಟೆಡ್ ಏನೇನು ಆರ್ಟಿಕಲ್ಸ್ ಅದಾವ ಅದನ್ನ ಮತ್ತೆ ಎಡಿಟೋರಿಯಲ್ಸ್ನ ನೀವು ಮಾಡ್ಕೊಳ್ಳಿಕ್ಕೆ ಬೇಕಾಗ್ತದ. ಒಂದು ಜಾಸ್ತಿ ರ್ಯಾಂಕ್ ಬೇಕು ನಿಮಗೆ, ರಿಸ್ಕ್ ತಗೊಳಂಗಿಲ್ಲ, ಒಳ್ಳೆ ಒಂದು ರ್ಯಾಂಕ್ ಬೇಕು, I A S post ಬೇಕು, I P S ಬೇಕು, I F S ಬೇಕು ಅಂದಾಗ ನೀವು ಎಡಿಟೋರಿಯಲ್ಸ್ನ ಸ್ಕಿಪ್ ಮಾಡಬಾರ್ದು. ಸೊ ಓಕೆ, ಈಗ ನಿಮಗೊಂದು ಗೊತ್ತಾಯ್ತು ಎಡಿಟೋರಿಯಲ್ಸ್ನ ಸ್ಕಿಪ್ ಮಾಡಬಾರ್ದು ಆ್ಯಂಡ್ ಎಡಿಟೋರಿಯಲ್ಸ್ ಇಂಪಾರ್ಟೆಂಟ್ ಅದ ಯು ಪಿ ಎಸ್ ಸಿ ಒಂದು ಮೇನ್ಸಿಗೆ. G S one two three paper ಜೊತೆ ಜೊತೆಗೆ ನಿಮ್ಗೆ ಎಸ್ಸೆಗೂ ಹೆಲ್ಪ್ ಆಗ್ತದೆ, ಎಥಿಕ್ಸ್ಗೂ ಹೆಲ್ಪ್ ಆಗ್ತೈತಿ. ಆ್ಯಂಡ್ ಇಂಟರ್ವ್ಯೂ ಟೈಮ್ ಒಳಗೆ ನಿಮಗೆ ಕ್ವಶನ್ಸ್ಗಳನ್ನ ಕೇಳಿದಾಗ ನಿಮ್ಮ ಒಂದು ಓನ್ ಐಡಿಯಾಸ್ನ ಒಂದು ಒಪಿನಿಯನ್ನ ಶೇರ್ ಮಾಡ್ಲಿಕ್ಕೂ ನಿಮ್ಗೆ ಹೆಲ್ಪ್ ಆಗ್ತೈತೆ ಅನ್ನೋದು ಗೊತ್ತಾಯ್ತು. ಸೊ ಹಂಗಾದ್ರೆ ಬಿಗಿನರ್ಸ್ ಯಾವ ಥರ ಓದಬೇಕು? Because definitely the Hindu news paper ಐತಲ್ಲ, ಸ್ಟಾರ್ಟಿಂಗ್ ಯಾರಿಗೂ ಅರ್ಥ ಆಗಂಗಿಲ್ಲ, ಅಷ್ಟು ಈಸಿ ಆಗಂದ್ರೂ ಡೆಫಿನೆಟ್ಲಿ ಅರ್ಥ ಆಗಂಗಿಲ್ಲ. ಸೊ ಹಂಗಾದ್ರೆ ಎಡಿಟೋರಿಯಲ್ಸ್ನ ಯಾವ ಥರ ಅರ್ಥ ಮಾಡ್ಕೋಬೇಕು? ಸೊ ಇಲ್ಲಿ ಕಷ್ಟ ಪಡದ್ಲೆ ಅಂದ್ರೂ ಏನೂ ಸಿಗಂಗಿಲ್ಲ, ಇದನ್ನೊಂದು ಬರ್ದು ಇಟ್ಕೊಂಡ್ಬಿಡ್ರಿ. ಸೊ ತ್ರೀ ಟೈಮ್ಸ್ ನೀವು ರೀಡ್ ಮಾಡ್ಬೇಕು. ಇಲ್ಲಿ ಯಾರೋ ಬಂದ ಒಂದು ಅನಲೈಸಿಸ್ ಇಂದ ಹೇಳ್ತಾರೋ ಅದನ್ನ ಒಂದು ವಿಡಿಯೋ ನೋಡ್ತೇನೆ, ನಾ ಪರ್ಫೆಕ್ಟ್ ಆಗ್ತೀನಿ ಅಂದ್ರೆ ಅದು ಪಾಸಿಬಲ್ ಇಲ್ಲ. ಸ್ವತಃ ನೀವು ಕಷ್ಟ ಪಡಬೇಕಾಗ್ತೈತಿ. So three read initial time ಒಳಗೆ ಹೇಳಿಕತ್ತೇನೆ ನಾ, ಇದನ್ನ ನೀವು ಪೂರ್ತಿ one year two year carry ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸಲ ನಿಮಗೆ ಎಡಿಟೋರಿಯಲ್ ಅರ್ಥ ಆಗಕ್ಕೆ ಸ್ಟಾರ್ಟ್ ಆತಂದ್ರೆ ಈ ಟ್ರಿಕ್ನ ನೀವು ಅಲ್ಲಿಗೆ ಸ್ಕಿಪ್ ಮಾಡಬಹುದು. ಸೊ ಫಸ್ಟ್ ರೀಡ್, ಮೂರು ರೀಡ್ನ ನೀವು ತಗೋಬೇಕು. ಫಸ್ಟ್ ರೀಡ್ ಒಳಗೆ ನೀವೇನು ಮಾಡ್ಬೇಕಂದ್ರೆ ಸೊ ಕೂಲ್ ಆಗಿ ಆರಾಮಾಗಿ ಒಂದು ಸ್ಟೋರಿ ತರ ಅದನ್ನ ಆ ಒಂದು ಟಾಪಿಕ್ನ ಆ ಒಂದು ಆರ್ಟಿಕಲ್ನ ಓದಬೇಕು. ಅವಾಗ ನಿಮಗೆ ಜಸ್ಟ್ ಒಂದು story, theme of the article ಗೊತ್ತಾಗ್ತದ. ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಒಳಗೆ ನೀವೇನ್ ಮಾಡ್ತೀರಿ, ಇಂಪಾರ್ಟೆಂಟ್ ಕೀವರ್ಡ್ಸ್ ಅಲ್ಲಿ ಏನೇನ ಬಳಸಿದಾರು, ಒಂದು ಪದಗಳನ್ನ ಏನೇನು ಬಳಸಿದಾರು, ಕೀವರ್ಡ್ಸ್ ಏನದಾವು ಅಂಡ್ ಒಂದಷ್ಟು ಸ್ಟೇಟ್ಮೆಂಟ್ಗಳು ಏನೇನು ಕೊಟ್ಟಾರು ಅದ್ರ ಮೇಲೆ ಅಂಡರ್ಲೈನ್ ಮಾಡ್ಕೊಡ್ರಿ. ಸೆಕೆಂಡ್ ರೀಡ್ ಆಯ್ತು. ಥರ್ಡ್ ರೀಡ್ ಆದ ತಕ್ಷಣ ನೀವೇನ್ ಮಾಡ್ಬೇಕಂದ್ರ ಆ ಒಂದು ಆರ್ಟಿಕಲ್ನ ನೀವೇನ್ ಅರ್ಥ ಮಾಡ್ಕೊಂಡ್ರಿ, ನಿಮಗೇನ್ ತಿಳಿತು ಅನ್ನೋದನ್ನ ಸ್ವಂತ ನೀವು ಒಂದ್ಸಲ ಅದರದೊಂದು ಸಮರಿನ ಬರೆದು ತೆಗಿಬೇಕು. ಅವಾಗ ನಿಮಗ ಆ ಒಂದು ಎಡಿಟೋರಿಯಲ್ ಪರ್ಫೆಕ್ಟ್ ಆಗಿ ಅರ್ಥ ಆಗ್ತದ. ಸೊ ಇದನ್ನ ನೀವು ಎಷ್ಟು ದಿನ ಮಾಡ್ಬೇಕಂದ್ರ ಒನ್ ಮಂತು ಟೂ ಮಂತು, ನಿಮ್ಗೆ ನಿಮ್ಮ ಒಂದು ಕೆಪಾಸಿಟಿ ಯಾವ ಥರ ಅದ, ಪ್ರತಿಯೊಬ್ಬರದ್ದು ಒಂದೊಂದು ಲರ್ನಿಂಗ್ ಒಂದು ಕೆಪಾಸಿಟೀಸ್ಗಳು ಬೇರೆ ಬೇರೆ ಇರ್ತಾವ. ಒಂದಷ್ಟು ಜನಕ್ಕೆ ಒಂದು ತಿಂಗಳೊಳಗನ ಈಸಿ ಆಗಕ್ಕೆ ಸ್ಟಾರ್ಟ್ ಆಗ್ತದ, ಒಂದಷ್ಟು ಜನಕ್ಕೆ ಎರಡು ತಿಂಗಳಿಗೆ ಬೇಕಾಗ್ತದ, ಒಂದಷ್ಟು ಜನಕ್ಕೆ ಮೂರು ತಿಂಗಳು ಬೇಕಾಗ್ತದ. ನೀವು ಅದಕ್ಕೆ ವರಿ ಮಾಡಕ್ ಹೋಗ್ಬೇಡ್ರಿ, ಎಷ್ಟು ತಿಂಗಳಾದ್ರೂ ನಡೀತದ, ಬಟ್ ಪರ್ಫೆಕ್ಟ್ ಆಗೋದು ಇಂಪಾರ್ಟೆಂಟ್ ಅದ.
ಸೊ ಹಿಂಗಾಗಿ ತ್ರೀ ರೀಡನ್ನ ನೀವು ಮುಗಿಸ್ಕೊಂಡೆ ಈ ಥರ ಪ್ರಾಕ್ಟೀಸ್ ಮಾಡಕತ್ರಿ ಅಂತಂದ್ರೆ ನಿಮಗೆ ಇದು ಆನ್ಸರ್ ರೈಟಿಂಗ್ ಒಳಗೂ ಹೆಲ್ಪ್ ಆಗೇ ಆಗ್ತದ ಡೆಫಿನೆಟ್ಲಿ. ಸೊ ಈ ಥರ ನೀವು ಏನಾರ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗ್ರಿ. ಆ್ಯಂಡ್ ಯಾವಾಗ ಒಂದು ಎಡಿಟೋರಿಯಲ್ಸ್ ಓದ್ತಿರ್ತಿರಲ್ಲ, ಅಲ್ಲಿ ಅವ್ರು ಒಂದಷ್ಟು ವಾಕ್ಯಗಳನ್ನ, ಒಂದಷ್ಟು ಕೀವರ್ಡ್ಸ್ನ ಯೂಸ್ ಮಾಡ್ತಿರ್ತಾರ. ನೀವು ಯಾವಾಗ ಪ್ರತಿದಿನ ಓದ್ತಾ ಹೋಗ್ತಿರಲ್ಲ, ಕೀವರ್ಡ್ಸ್ ಜೊತೆ ನೀವು ಒಂದು ಪರಿಚಯ ಆಗ್ತದ ನಿಮ್ದು. ಆ ಒಂದು ಕೀವರ್ಡ್ಸ್ ಜೊತೆ ನೀವು ಸ್ವತಃ ನಿಮ್ಗೆ ಗೊತ್ತಿಲ್ದಂಗನ ನಿಮ್ಮ ಆನ್ಸರ್ ಒಳಗ ಅಥವಾ ನಿಮ್ಮ ಮಾತುಗಳೊಳಗ ಅಂತ ಒಂದಷ್ಟು ಪದಗಳನ್ನ, ಸ್ಟೇಟ್ಮೆಂಟ್ಗಳನ್ನ ಬಳಸಾಕ ಸ್ಟಾರ್ಟ್ ಮಾಡ್ತೀರಿ. ಸೊ ಫೈನಲಿ ಹೇಳೋದಿಷ್ಟ, practice makes man perfect. Kannada ಮಾಧ್ಯಮ ವಿದ್ಯಾರ್ಥಿಗಳ ಇರ್ಲಿಕ್ಕೆ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳದೊಂದು ಸ್ಟ್ರೆಸ್ ಇರ್ತೈತಿ, ಇದು ನನಗಿದು ಅರ್ಥನ ಆಗಂಗಿಲ್ಲ, ಫಸ್ಟ್ ಮೈಂಡ್ ಒಳಗಿಂದ ತೆಗೆದು ಹಾಕ್ರಿ, ಇಂಗ್ಲೀಷ್ ಬಹಳ ಕಷ್ಟ ಐತಿ ಅಂತ ಹೇಳಿ ನೀವು ಪ್ರತಿದಿನ ಓದಾಕತ್ರಿ ಅಂತಂದ್ರೆ ಡೆಫಿನೆಟ್ಲಿ ಅದು ಈಸಿ ಆಗೇ ಆಗ್ತದ. ಇನ್ನು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಇಂಗ್ಲೀಷ್ನ ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು, ನ್ಯೂಸ್ ಪೇಪರ್ನ ಹೆಂಗೆ ಅರ್ಥ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಸಪ್ರೇಟ್ ವಿಡಿಯೋಸ್ಗಳ ನನ್ನ ಚಾನಲ್ ಒಳಗೆ ಆಲ್ರೆಡಿ ಅವೈಲೇಬಲ್ ಅದಾವ. ನಿಮಗೆ ಅವಶ್ಯಕತೆ ಅನಿಸಿತಂದ್ರೆ ಚೆಕ್ ಮಾಡ್ಕೋಬಹುದು. I hope editorial related ನಿಮ್ಮ ಎಲ್ಲ ಡೌಟ್ಸ್ಗಳಿಗೂ ಇವತ್ತು ಆನ್ಸರ್ ಸಿಕ್ಕೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.